ನಮಸ್ಕಾರ, Siddhi shree ಚಾನಲ್ ನೋಡುಗರೆಲ್ಲರಿಗೆ ಸ್ವಾಗತ. ವಿಶೇಷವಾಗಿ ಇದು ನಿಮ್ಗೆ ಗೇಮ್ ಪಾರ್ಕ್ ಎಲ್ಲೈತಪ್ಪ ಅಂತಂದ್ರೆ, ಆ ಸಿದ್ಧಾರೂಢರ ವೈಭವ ಥೀಮ್ ಪಾರ್ಕ್ ಏನೈತಲ್ಲ ಸ್ನೇಹಿತರೆ, ಆ ಚಿಟಗಿನಕೊಪ್ಪ ಎನ್ ಎಚ್ ಐವತ್ತರಲ್ಲಿ ಏನು ಬರುತ್ತಲ್ಲ, ಆ ಒಂದು ಆ, ಸಿದ್ಧಾರೂಢರ ಆರೋಡ ವೈಭವ ಥೀಮ್ ಪಾರ್ಕ್ ಅಂತ ಏನು ಬರುತ್ತಲ್ಲ, ಆ ಥೀಮ್ ಪಾರ್ಕಲ್ಲಿ ಐತಿ. ಇವು ನೋಡ್ರಿ ಡ್ಯಾಶಿಂಗ್ ಕಾರ್. ಇವೆಲ್ಲವನ್ನು ನಿಮ್ಮ ಮಕ್ಕಳನ್ನ ಕರ್ಕೊಂಡು ಈ ಥರ ನೀವು ಆಟ ಆಡಿದ್ದಾದ್ರಂದ್ರೆ ಮಂಗ್ ಮಕ್ಕಳಿಗೆ ಬಹಳ ವಿಶೇಷ ರೀತಿಯಿಂದ ಮನೋರಂಜನೆ ಸಿಗ್ತದೆ. ಮಕ್ಕಳು ಖುಷಿ ಖುಷಿಯಾಗಿ ಅವರು ಮೈಂಡ್ ಹೆಲ್ದಿಯಾಗಿ ಫ್ರೀಯಾಗಿ ಬೆಳಿತಾವೆ. ಹಾಗಾಗಿ ಈ ಒಂದು ನಿಮ್ಮ ಮಕ್ಕಳಿಗೆ ಎಲ್ಲ ಥರದ ಗೇಮನ್ನು ಆಡಿಸಿ ಆ ಮಕ್ಕಳಿಗೆ ಖುಷಿ ಪಡಿಬೇಕಾತಂದ್ರೆ ನೀವು ತಂದೆ ತಾಯಿಗಳು ಮತ್ತು ಎಲ್ಲರೂ ಆ ಖುಷಿಯನ್ನು ಈ ಒಂದು ಆರೂಢರ ಥೀಮ್ ಪಾರ್ಕ್ ಬಂದ್ರಪ್ಪ ಅಂತಂದ್ರೆ ಈ ಒಂದು ಆಟಗಳನ್ನು, ಡ್ಯಾಶಿಂಗ್ ಕಾರು, ಹಿಂಗೆ ಹಲವಾರು ಗೇಮ್ಗಳದಾವೆ. ಆ ಗೇಮ್ಗಳನ್ನು ಆಟ ಆಡಿ ವಿಶೇಷ ರೀತಿಯಿಂದ ನೀವು ಇಲ್ಲಿ ಮಕ್ಕಳನ್ನು ಆಟ ಆಡಿಸಿದ್ರಪ್ಪ ಅಂತಂದ್ರೆ ಭಾಳ ವಿಶೇಷವಾಗಿರ್ತದೆ ಅಂತ ಹೇಳ್ತೀನಿ. ಬರ್ರಿ, ಪೂರ್ಣ ಏನೇನು ಅದಾವ ಅನ್ನೋದನ್ನು ನೋಡ್ಕೊಂಡು ಬರೋಣ. ನೋಡಿದ್ರಲ್ಲ ಸ್ನೇಹಿತರೆ, ಇಲ್ಲೆಲ್ಲ ಕಾರ್ ಗಾಡಿ, two wheeler race, car race, ಹಿಂಗೆ ಹಲವಾರು ಗೇಮ್ಗಳನ್ನು ನೋಡಿದ್ರಲ್ಲ. ಇಲ್ಲಿ ನೋಡ್ರಿ, ಇದು ಬುಲ್ಸ್ ಬುಲ್ಸ್ ರೈಡು, ಹಿಂಗೆ ಎಲ್ಲ ರೀತಿಯ ಗೇಮ್ಗಳನ್ನು ನೋಡಿದ್ರಲ್ಲ. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.